ಬಿಟ್ಟು ಬರ್ತೀನಿ, ಬನ್ನಿ ಕಾರ್.
ಅಯ್ಯಯ್ಯೋ, ಅದು ಹಾಗಲ್ಲ ಕರ್ಣ ಅವ್ರೆ. ಸಾರಿ ಸಾರಿ, ರೆಡಿ. ತೊಂದರೆ ಆಗಿರೋದು ಅಲ್ಲೇ. ಅಯ್ಯೋ, ಅದು ಹಾಗಲ್ಲ ಕರ್ಣ ಅವ್ರೆ, ತೊಂದರೆ ಆಗಿರೋದು ಅಲ್ಲೇ.
Ready, roll. Same, one more roll.
ನನಗೆ
Action.
ಅದ್ರಲ್ಲೇನಿದೆ, ನಾನೇ ನಿಮ್ಮನ್ನ ಕಂಚಿನ ಗದ್ದೆವರೆಗೂ ಬಿಟ್ಟು ಬರ್ತೀನಿ, ಬನ್ನಿ ಕಾರ್.
ಅಯ್ಯೋ, ಅದು ಹಾಗಲ್ಲ ಕರ್ಣ ಅವ್ರೆ, ತೊಂದರೆ ಆಗಿರೋದು ಅಲ್ಲೇ. ಮಂಗಳೂರು ಕಡೆ ಹೋಗೋ ಘಾಟ್ನಲ್ಲಿ ರೋಡೆಲ್ಲ ಬ್ಲಾಕ್ ಆಗಿದೆ, ಯಾವ ಗಾಡಿಲೂ ಹೋಗ್ತಾ ಇಲ್ಲ.
ಮಂಜ ಹೇಳ್ದ, ಊರ್ ಕಡೆ ತುಂಬಾ ಮಳೆ ಅಣ್ಣ, ಈ ಬೆಂಗಳೂರ್ ತರ ಅಲ್ಲ, ಗುಡ್ಡ ಕುಸಿಯುತ್ತೆ, ಸೇತುವೆ ಮೇಲೆ ನೀರು ಹರಿಯುತ್ತೆ, ಏನಾದ್ರೂ ಒಂದ್ ಆಗ್ತಾನೆ ಇರುತ್ತೆ. ಯೋಚನೆ ಮಾಡಿದ್ರಿ, ಅವ್ರನ್ನ ನೋಡಿದ್ರಿ, ಇಬ್ರನ್ನು ನೋಡಿದ್ರಿ, ಟರ್ನ್ ಆಗಕ್ ಹೋದ್ರಿ. ಹಾಗೆ ಇರ್ಲಿ, ಹಾಗೆ ಟರ್ನ್ ಆಗಿ ಕಡ್ ಕಡ್.
ನಾನೊಂದು ವಾಯ್ಸ್ ಕೊಡ್ಲಾ?
ಯಾವುದು?
ಯಾವ ಗಾಡಿನೂ ಹೋಗ್ತಿಲ್ಲ.
ನೀನೇನೊಂದು ಗಾಡಿನೇ ಅಂದೆ.
ಗಾಡಿಲೂ ಹೇಳಿ.
ಫಸ್ಟ್ ಗಾಡಿಲು ಅಂದೆ, ಸೆಕೆಂಡ್ ಟೈಮ್ ಗಾಡಿ. ಆಕ್ಷನ್ಗೆ ಹಿಂಗ್ ಟರ್ನ್ ಆಗಿ, ಹಿಂಗ್ ಹೋದವರು ಹಿಂಗ್ ಟರ್ನ್ ಆದ್ರೆ, ಹಿಂಗಾದ್ರ ಹಿಂಗಾದ್ರ ಅಲ್ಲಿ ವೇಡಲ್ಲಿ ಹಿಂಗ್ ಹೋಗಿ ನಿಮ್ ರೈಟಿಗೆ ಹಿಂಗ್ ಟರ್ನ್ ಆದ್ರಲ್ವಾ,
ರೈಟ್ ಇಂದ ರೈಟ್ ಹಿಂಗೆ ಟರ್ನ್ ಆದರೆ ಹಿಂಗೆ ಬಂದರೆ ಆಮೇಲೆ ವಾಪಸ್ ಎರಡು ಸಲ ಹಿಂಗೆ ಬಂದು ಲೆಫ್ಟ್ ಹಾಂ,
ತಿರ್ಗಾ ಹಿಂಗೆ ಟರ್ನ್ ಆದ್ರ. ಇವಾಗ ಆಕ್ಷನ್ಗೆ ಈ ಟರ್ನ್ ಕೊಡಿ.
ಸರಿ.
ಟರ್ನ್ ಕೊಟ್ಟು ಈ ಕರ್ಣ ಮಾತು ಕೊಟ್ಟ ಮೇಲೆ ಮೀರಲ್ಲ, ಕಂಚಿನ ಗದ್ದೆ ರೋಡಿಂದ ಮಾತ್ರ ಹೋಗಕ್ಕಾಗಲ್ಲ.
ಈ ಕರ್ಣ ಒಂದು ಸಲ, ಹಾಂ, ಕರ್ಣ ಒಂದು ಸಲ ಮಾತು ಕೊಟ್ರೆ ಅದನ್ನ ಮೀರಲ್ಲ.
One more, one more, one more, one more. Ready.
ಕಂಚಿನ ಗದ್ದೆಗೆ ಬರೀ ರೋಡಲ್ಲಿ ಮಾತ್ರ ಹೋಗೋದಕ್ಕಾಗತ್ತ?
ಮಂಜ ಹೇಳ್ದ, ರೋಡ್ ಅಲ್ಲ ಅಂದ್ರೆ ಇನ್ನೇನ್ ಹಾರ್ಕೊಂಡು ಹೋಗಕ್ಕಾಗತ್ತಾ ಅಣ್ಣ? ಕಡ್ ಬನ್ನಿ, ಟೈಟ್ ಕೊಡಿ, ಸೇಮ್ ಒನ್ ಮೋರ್ ಟೈಟ್ ಕೊಡಿ, ಅಪ್ಪು ಟೈಟ್ ಕೊಡು.